ಶನಿ ಶನಿವಾರ, ಭಾನುವಾರ ಮತ್ತೆ ಸೋಮವಾರ ಇರೋದ್ರಿಂದ ಸೋಮವಾರ ಹಬ್ಬ ಬೇರೆ ಇದೆ. ಸೊ ಈ ಬಾರಿ ಜಾಸ್ತಿ ಜನ ಸೇರೋ ಸಾಧ್ಯತೆ ಇದೆ. ಎಷ್ಟು ಜನ ಸೇರ್ಬೋದು ಅಂತ ನಿರೀಕ್ಷೆ ಇದೆ ಸರ್?
ನೀವು ಎಷ್ಟು ಚೆನ್ನಾಗಿ ನಮಗೆ ಪಬ್ಲಿಸಿಟಿ ಕೊಡ್ತೀರೋ ಅಷ್ಟು ಚೆನ್ನಾಗಿ ಸೇರ್ತಾರೆ ಸರ್. ಈಗ ನೀವೆಷ್ಟು ಚೆನ್ನಾಗಿ ಮಾಡ್ತೀರಾ ಪಬ್ಲಿಸಿಟಿ, ಸೇರ್ತಾರೆ ಬಿಡಿ. ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಸರ್, ಸೇರಿಸ್ತೀರಾ ಅಂತ.
Sudeep sir, you have uh, Tillakaratne Dilshan in your team. So he's a good batsman, bowler who can keep wickets, who can field well. So how happy are you to have him in your team? How excited are you?
ನಾನು ಫ್ರಮ್ ಫಸ್ಟ್ ಸೀಸನ್ ತುಂಬಾ ಹ್ಯಾಪಿಯಾಗಿದ್ದೀನಿ ಮ್ಯಾಮ್, ಏನು ಗೆದ್ದಿಲ್ಲ. ಸೊ ನಮ್ಮ ಹ್ಯಾಪಿನೆಸ್ ಪ್ಲೇಯರ್ಸ್ ಮೇಲೆ ಇಲ್ಲ ಇವಾಗ. ನಮಗೆ ಟೀಮ್ ಅಲ್ಲ, ಟೈಮ್ ಬಹಳ ಮುಖ್ಯ. ಸೊ ಅದು ಚೆನ್ನಾಗಿದೆ ಅಂತ ನಾನು ಕೆ ಪಿ ಇಬ್ಬರು ಅನ್ಕೊಂಡಿದ್ದೀವಿ ಈ ವರ್ಷ. ನಮಗೆ ಎರಡು ಸೀಸನ್, ಮೂರು ಸೀಸನ್ ಅಲ್ಲೂ ಫಸ್ಟ್ ಡೇ ಆದ್ಮೇಲೆ ಸೆಕೆಂಡ್ ಡೇ ಮ್ಯಾಚ್ ಆಡೋಕ್ಕೆ ಸಿಕ್ಕಿಲ್ಲ ನಮಗೆ, ಮೂರು ಸೀಸನ್ ಅಲ್ಲೂ ಸಿಕ್ಲಿಲ್ಲ. ಸೊ ಈ ಸತಿ ಐದು ಮ್ಯಾಚ್ ಇರೋದ್ರಿಂದ ಕೊನೆ ದಿನದವರೆಗೂ ಮ್ಯಾಚ್ ಇದೆ ಅನ್ನೋದು ಭಾವ ಒಂದು ಕ- ಕ- ನಂಬಿಕೆ ಇದೆ. ಅದು ಬಿಟ್ಟ ಮೇಲೆ ಭವಿಷ್ಯದ ಬಗ್ಗೆ ಗೊತ್ತಿಲ್ಲ. ಬಟ್ ಈ ಸತಿ ಟೀಮ್ಸ್ ಅಲ್ಲಿ ಒಂದು I should tell, it's very evenly poised. Validation, leverages ಎಲ್ಲ ತುಂಬಾ ಚೆನ್ನಾಗಿದೆ. ಪ್ರತಿ ಟೀಮ್ ತುಂಬಾ ಚೆನ್ನಾಗಿದೆ. And of course I should mention ನಮ್ಮ ಆ, ಕಿಟ್ಟಪ್ಪ ಅವರು ಲಾಸ್ಟ್ ಸೀಸನ್ ಅಲ್ಲಿ one season he had missed out because of his shoot. ಈ season he is back as mentors ಅಂತ. ನಮ್ಮ ಟೀಮ್ ಅಲ್ಲಿ, ನಮ್ಮ ಕೆಸಿಸಿ ಅಲ್ಲಿ ಆರು ಮೆಂಟರ್ಸ್ ಬರ್ತಾರೆ ಆರು ಟೀಮಿಗೆ, which they they play very vital role. ಇದು ಅವ್ರು ಹ್ಯಾಂಡಲ್ ಮಾಡೋದು ಅಂಡ್ ಟೀಮ್ದು ಒಂದು ಇಂಡೈರೆಕ್ಟ್ ಒಂದು ಲೀಡರ್ ಅಂತ ಹೇಳ್ಬೋದು. ಕ್ಯಾಪ್ಟನ್ ಏನೇ ಆಗಿರ್ಲಿ, ಒಬ್ಬ ಲೀಡರ್ ಅಂತ ಹೇಳ್ಬೋದು. They control the team ಅನ್ನೋದಕ್ಕೆ ನನಗೆ ಆ, ಶರಣಯ್ಯ ಅವರು, ನಂದ, ಕೆ ಪಿ ಅವರು, ಕಾರ್ತಿಕ್, ದಿನಕರ್ ಅವರು, ಹಾಗೆ ಕಿಟ್ಟಪ್ಪ ಅವರು, six mentors. And I want to welcome him back again because last season we missed him. But ಇವ್ರ ಜಾಗದಲ್ಲಿ ಲಾಸ್ಟ್ ಟೈಮ್ ರಾಕ್ಲೈನ್ ವೆಂಕಟೇಶ್ ಅವ್ರು ಬಂದಿದ್ರು. Even he did a fantastic job, he enjoyed, but this time ಅವರು ಇಲ್ಲ, so he's back. Team is good, evenly based, ಚೆನ್ನಾಗಾಗಿದೆ. And Robin Uthappa is in a tremendous form, ತುಂಬಾ ಫಿಟ್ ಆಗಿದ್ದಾರೆ. ಮೊನ್ನೆ ಫೋನ್ ಮಾಡಿದಾಗ ಒಂದು ಇಂಡೈರೆಕ್ಟ್ ಆಗಿ ನಗಾಡಿ ವಾರ್ನಿಂಗ್ ಕೊಟ್ರು ನನಗೆ. ನಗಾಡಿದ್ರು ಫಸ್ಟ್, ನಂಗೆ ತುಂಬಾ ಕ್ಲೋಸ್ ಅವರು. ನಗಾಡ್ಬಿಟ್ಟು, "ಏನಣ್ಣ, ನಿಮಗೆ ತಲೆ ಕೆಟ್ಟಿದೆ ಎಲ್ಲರಿಗೂ" ಅಂದ್ರು. ಯಾಕೆ ನನ್ನನ್ನ ರಾಜೀವ್ನ ಒಂದೇ ಟೀಮ್ಗೆ ಹಾಕಿದ್ದೀರಾ ಅಂದ್ರು. ಅವ್ರು ಹೇಳಿದ್ಮೇಲೆ ನನಗೆ ಹೊಡಿತು. ಇವರಿಬ್ರು ಒಂದೇ ದಿನ ಒಂದ್ ಪಾರ್ಟ್ನರ್ಶಿಪ್ ಅಲ್ಲಿ ಯಾವ್ದಾರ ಇಬ್ರು ಕಚ್ಕೊಂಡ್ರೆ ಅಪೋಸಿಷನ್ ಟೀಮ್ ಆಕ್ಚುಲಿ ಬ್ಯಾಟಿಂಗ್ ಹೋಗೋದು ವೇಸ್ಟ್, ಯಾರೇ ಆಗಿರ್ಲಿ. ಆ ಥರ ಆಡ್ತಾರೆ. ಸೊ ಅದನ್ನ ನಾನು ಕೆ ಪಿ ಶ್ರೀಕಾಂತ್ ಡೈಲಿ ಪ್ರಾರ್ಥನೆ ಮಾಡ್ತಾ ಇರೋದು, ನಮ್ಮ ಟೀಮ್ ಮೇಲೆ ಆಗಿರೋದು ಬೇಡ. ಇಷ್ಟು ನಡೀತಾ ಇದೆ. But all said and done, our audience ಥಿಯೇಟ್ರಿಗೆ, ನಮ್ಮ ಥಿಯೇಟ್ರಿಗೆ ಅಂದ್ರೆ ನಮ್ಮ ಗ್ರೌಂಡಿಗೆ ಬರೋ ಆಡಿಯನ್ಸಿಗೆ they will have fabulous entertainment because every international player ಒಟ್ಟಿಗೆ ಹೋಗ್ತಾ ಇರುವಂತ opening batsman is very good, every team.
ಈಗ ನಮ್ಮ ಟೀಮಲ್ಲಿ ಕೃಷ್ಣ ಕೃಷ್ಣ I think fabulous player. ಅವರಿಗೆ ದಿಲ್ಶಾನ್ ಇದ್ದಾರೆ. Pradeep is going with Suresh Raina, both are left hand. Badrinath and Vikrant. ನಮಗೆ ವಿಕ್ರಾಂತ್ ನೀವು ನೋಡಿರ್ತೀರಿ ಸಿ ಸಿ ಎಲ್ ಅಲ್ಲಿ one of the best players of Chennai. ಈ ಸತಿ ಇಬ್ರು ಆ, ವಿಕ್ರಾಂತ್ ಅಂಡ್ ಪ್ರಿನ್ಸ್. ಅದು ನಾನು ಲಾಸ್ಟ್ ಟೈಮ್ ನಿಮಗೆ ಹೇಳಿ, ನಾನು ಇವೆಂಟ್ ಅಲ್ಲಿ ನಡೆದಾಗ ಏನಕ್ಕೆ ಹೇಳಬೇಕು, ಈ ಗೇಮ್ ಚೇಂಜರ್ಸ್ ಅಂತ ಒಂದು ಬರುತ್ತೆ group, like Darling Krishna, Pradeep, Rajeev and J K, impact players ಅಂತ ಹೇಳ್ತೀವಿ. ನನಗೆ ಎರಡು ಇಂಪ್ಯಾಕ್ಟ್ ಪ್ಲೇಯರ್ಸ್ ಈ ಕಡೆಯಿಂದ ಮಿಸ್ ಆಗಿದ್ರು. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ನನ್ನ ಇಬ್ರು ಸ್ನೇಹಿತರು ವಿಕ್ರಾಂತ್ and from Tamil Nadu and Prince from Hyderabad ಇಬ್ರು ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲಾ ಟೀಮು ತುಂಬಾ ಚೆನ್ನಾಗಿದೆ, ಓಪನಿಂಗ್ ಸೆಟಪ್ ಅಂತ ಹಿಡಿದಲ್ಲ. So I think you'll have a great match. ನಿಮ್ಮಲ್ಲಿ ಇಲ್ಲಿ ಕೂತಿರೋ ಮಾಧ್ಯಮದಲ್ಲೇ ವಿಜಯ್ ಅಂತ ಒಬ್ಬ ಓಪನಿಂಗ್ ಬೌಲರ್, ಫಸ್ಟ್ ಓವರ್ ಅಲ್ಲಿ ವಿಕೆಟ್ ತೆಗೆಯೋ ಸಾಧ್ಯತೆ ಇರೋನು. ಸೊ ಇನ್ನೇನು ಹೇಳಲಿ, ಚೆನ್ನಾಗಿದೆ ಮ್ಯಾಚ್.